ಎಲ್ರಿಗೂ ನಮಸ್ಕಾರ, ಸ್ವಾಗತ. First of all Chennai and S R H ಈ ಮ್ಯಾಚನ್ನು ಎಷ್ಟು ಜನ ನೋಡಿದಿರೋ ನನಗೆ ಗೊತ್ತಿಲ್ಲ, ಆದರೆ one of the best match ಅಂತಲೇ ಹೇಳ್ಬೋದು. S R H S R H ನಿನ್ನೆ ನಾನು ಅಂದ್ಕೊಂಡಿದ್ದೆ S R H ಸೋಲ್ತು, ಆಡೋಕ್ಕಾಗಲ್ಲ, ಇವರು ಪಕ್ಕಾ ಹೊರಗಡೆ ಹೋಗ್ತಾರೆ I P ಎಲ್ನಿಂದ ಅಂತ ಅಂದ್ಕೊಂಡಿದ್ದೆ. ಏನು ಗುರು ಮ್ಯಾಚು, ಅಬ್ಬಾಬ್ಬಾಬ್ಬಾಬ್ಬಾಬ್ಬಾಬ್ಬಾ, ಬೆಂಕಿ ಮ್ಯಾಚು. ಸಿ ಎಸ್ ಕೆನ ಹೊಡೆದ್ರು ನೋಡಿ ಹೆಂಗಂತಂದರೆ, ಸಿ ಎಸ್ ಕೆ ನಿನ್ನೆ ಆಲ್ಮೋಸ್ಟ್ ಇಲ್ಲಿ ಹೆಂಗಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ರಿಯಲ್ ಹೇಳ್ಬೇಕಂತಂದರೆ one of the best match ಅಂತಲೇ ಹೇಳ್ಬೋದು. I P L twenty twenty ಫೈಯಲ್ಲಿ C S K versus S S R H ನಿನ್ನೆ ಮ್ಯಾಚ್ ಅಂತೂ ಬೆಂಕಿಯಾಗಿದ್ದಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಒಂದೊಳ್ಳೆ ಒಂದು ಪಾರ್ಟಿಸಿಪೇಷನನ್ನು ಮಾಡಿದರು. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಹೇಳಬೇಕಂತಂದರೆ ಇಲ್ಲಿ ನೀವು ನೋಡ್ಬೋದು, ಇಶಾನ್ ಕಿಶನ್ ಅವರು ಫಿಫ್ಟಿ ಹತ್ತತ್ರ ಹೋದರು, ನಲ್ವತ್ನಾಲ್ಕು ಚಿಲ್ಲರೆ ರನ್ ಹೊಡೆದ್ರು. ಆ್ಯಂಡ್ ಡೆವಾಲ್ಡ್ ಬ್ರೆವಿಸ್ ಅವರು ಕೂಡ ತುಂಬ ಚೆನ್ನಾಗಿ ಆಡಿದರು. ಯಾವುದು ಸಿ ಎಸ್ ಕೆ ಕಡೆಯಿಂದ ತುಂಬ ಒಳ್ಳೆ ಸಿಕ್ಸ್ಟಿ ಅವ್ರಿಗೆ ಆಡಿದ್ರು ಅಂತ ಕಾಣಿಸುತ್ತೆ. And one of the best batting ಅಂತಲೇ ಹೇಳ್ಬೋದು. ನಿನ್ನೆ ಐದು ವಿಕೆಟ್ನಿಂದ ವಿನ್ ಆಯಿತು S R H. One of the one of the best match ಅಂತಲೇ ಹೇಳ್ಬೋದು. S R H owner ಖುಷಿಯಾಗಿದ್ದು ನೋಡಿ ನನಗೆ ಶಾಕ್ ಆಯ್ತು. ಯಾಕಪ್ಪ ಅಂತಂದರೆ ಅಷ್ಟು ಚೆನ್ನಾಗಿ ಆಡಿದರು. ಒನ್ ಆಫ್ the best ಮ್ಯಾಚಲ್ಲಿ one of the best match ಅಂತಲೇ ಹೇಳ್ಬೋದು. ಇದರಿಂದ ಏನು ನಿಮಗೆ ಇಲ್ಲಿ I P L ವೇಳಾಪಟ್ಟಿ ಹೇಗಿದೆ ಅಂತ ನಾನು ನಿಮಗೆ I P L ವೇಳಾಪಟ್ಟಿ ಸಿಂಪಲ್ ಆಗಿರುವಂಥದ್ದು ಏನಪ್ಪ ಅಂತಂದರೆ, ನಿಮಗೆ ಇಲ್ಲಿ ಆರಾಮಾಗಿ ಹೇಳಬೇಕಂತಂದರೆ I P L ವೇಳಾಪಟ್ಟಿಯಲ್ಲಿ ಏನೂ ಕೂಡ ಚೇಂಜಸ್ ಆಗಿಲ್ಲ. ಇಲ್ಲಿ ಸಿಂಪಲ್ ಆಗಿರುವಂಥದ್ದು. ಆ್ಯಂಡ್ ಅದರಲ್ಲಿ ಆರ್ ಸಿ ಬಿ ಮೂರನೇ ಇದೆ ಆ್ಯಂಡ್ ಇದ್ದಂಗೆ ಇದೆ ಎಲ್ಲರೂ ಕೂಡ.